ಆಯ್ತು ನಡಿ. ರೀ, ಇದೇನ್ರಿ ಇದು ಇಷ್ಟೊಂದು ದುಡ್ಡು?
ಕಾವ್ಯ, ಇದು ಕುಂಬಳಕಾಯಿ ಬೆಳೆದಿದ್ವಲ್ಲ, ಅದ್ರ ದುಡ್ಡು. ಈ ಸರಿ ದುಡ್ಡು ಜಾಸ್ತಿನೇ ಬಂದಿದೆ. ಅದ್ರ ಜೊತೆ ನಾನು ಸ್ವಲ್ಪ ದುಡ್ಡು ಕೂಡಿಟ್ಟಿದ್ದೆ. ಎಲ್ಲ ಸೇರಿ ಒಂದು ಮೂರು ಲಕ್ಷ ಇದೆ ಕಾವ್ಯ.
ಏನು, ಮೂರು ಲಕ್ಷ ಇದೆಯಾ ರೀ?
ಹಾ ಹೌದು, ಅದಕ್ಕೆ ಇದನ್ನ ಏನಕ್ಕೆ ಉಪಯೋಗ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದೆ.
ಕಾವ್ಯಕ್ಕ, ಅರೆ ಆ, ಸರೋಜಿ, ನೀನಿಲ್ಲಿ ಏನ್? ರಕ್ಷಿತಾ ನೀನು ಇಬ್ರು ಬಂದ್ಬಿಟ್ಟಿದ್ದೀರಾ? ಹ್ಞೂ ಕಾವ್ಯಕ್ಕ, ನಿಮ್ಮನೆ ಹತ್ರ ಬರೋಣ ಅಂತಾನೆ ಬಂದೆ. ರಕ್ಷಿತಾ ಅಲ್ಲಿ ಇಂಪಾರ್ಟೆಂಟ್ ಕೆಲ್ಸದ ಮೇಲೆ ಇದ್ಲು, ಕಣ್ಣಿಗೆ ಬಿದ್ಲು, ಅದಕ್ಕೆ ಕರ್ಕೊ ಬಂದೆ. ಇಂಪಾರ್ಟೆಂಟ್ ಕೆಲಸ ಏನ್ ರಕ್ಷಿತಾ ಅದು? ಏನ್ ಹೇಳ್ತಿರೋದು? ಅದು ಕಾವ್ಯಕ್ಕ, ಏನಿಲ್ಲ, ನೀರು ಇಟ್ಕೊಳ್ಳೋಣ ಅಂತ ನದಿ ಹತ್ರ ಹೋಗಿದ್ದೆ, ಅಲ್ಲಿ ಸಿಕ್ಕಿದ್ರು ಇವರು. ನಿಮ್ಮ ಮನೆ ತೋರ್ಸಂತ ಹೇಳಿದ್ರು, ಅದಕ್ಕೆ ಕರ್ಕೊ ಬಂದೆ. ಓ ಹೌದಾ? ಬಾ ಸರೋಜಿ, ಕುತ್ಕೋ ಬಾ. ಇರ್ಲಿ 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 ಇರ್ಲಿ, ಬಾ ಸರೋಜಿ ಕುತ್ಕೋ. ನಮ್ಮನೆ ಚಿಕ್ಕದು, ನಿಮ್ಮನೆ ಅಷ್ಟು ಅಷ್ಟು ಅನುಕೂಲವಾಗಿಲ್ಲ. ಅಯ್ಯೋ, ಇರೋದಿಬ್ರಿಗೆ ಇನ್ಯಾವ ಅನುಕೂಲ ಬೇಕು? ನಮ್ಮ ಮನೇಲಿ ಅಂದ್ರೆ ಐದು ಜನ ಅಲ್ಲ, ಆರು ಜನ ಇದ್ದೀವಿ. ನಾನು, ನನ್ನ ಗಂಡ, ನನ್ನ ಮೈದ್ನ, ಅವನ ಹೆಂಡತಿ, ಆಮೇಲೆ ಕೊನೆ ಕೊನೆಗೊಬ್ಬ ಅವನೇ ರಾಜ್ಕುಮಾರ, ದೊಡ್ಡ ಕುಡ್ಕ ಇವ್ರ ತಮ್ಮ, ಆಮೇಲೆ ನಮ್ಮ ಅತ್ತೆ. ಇಷ್ಟು ಜನ ಇದ್ದೀವಿ, ಅದಕ್ಕೆ ಸ್ವಲ್ಪ ದೊಡ್ಡದಾಗಿದೆ ಮನೆ. ನೀವಿರೋದೇ ಇಬ್ರು, ನಿಮಗೆ ಬೇಜಾನ್ ಆಯ್ತು ಈ ಮನೆ. ನನಗೂ ನನ್ನ ಗಂಡಗೂ ಇಷ್ಟು ದೊಡ್ಡ ಮನೆ ಇದ್ಬಿಟ್ಟಿದ್ರೆ ಇಬ್ರಿಗೇನೆ ಸಾಕಾಗಿತ್ತು. ಈ ಒಟ್ಟು ಕುಟುಂಬ ಯಾಕೆ ಬೇಕಪ್ಪ? ಬರೀ ಗೋಳು. ಬೆಳಗ್ಗೆದ್ರೆ ಜಗಳ, ರಾತ್ರಿ ಆದ್ರೆ ಜಗಳ, ದಿನವಿಡೀ ಕಾರಣ ಹೊಡಿಕೊಂಡು ಜಗಳ ಮಾಡ್ತಾನೆ ಇರ್ಬೋದು. ಆ ನನ್ನ ಮೈದನ್ ಹೆಂಡತಿ ಇದ್ದಾಳಲ್ಲ ಅವಳು ಬರೀ ಪೈಪೋಟಿ ಮಾಡ್ತಾಳೆ ನನ್ನ ಮೇಲೆ, ಬರೀ ಪೈಪೋಟಿನೇ. ನನಗಂತೂ ಅವಳ ಮೇಲೆ ಪೈಪೋಟಿ ಮಾಡಿ ಮಾಡಿ ಸಾಕು ಸಾಕಾಗೋಗಿದೆ. ಬರೀ ಸ್ಟೈಲ್ ರಾಣಿ, ಯಾವಾಗ ನೋಡಿದ್ರು ಮೇಕಪ್ಪು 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 ಅಂತಾಳೆ. ಮೊನ್ನೆ ಚೀಟಿ ಇತ್ತಲ್ಲ, ಚೀಟಿ ದಿನ ನೋಡ್ಬೇಕಿತ್ತು. ಏನೋ ಒಂಚೂರು ಲಿಪ್ಸ್ಟಿಕ್ ಹಾಕೊಳ್ಳೋಣ ಅಂತ ಅವಳು ಮೇಕಪ್ ಬಾಕ್ಸ್ ತಗೊಂಡಿದ್ದೆ. ಅದಕ್ಕೆ ಎಲ್ಲರ ಮುಂದೆ ಏನು ರೇಗಾಡಿ ಕೂಗಾಡಿ ರಂಪ ಮಾಡಿಬಿಟ್ಲು. ಹೌದಾ? ಇದೆಲ್ಲ ಇದ್ದಿದ್ದೆ ಬಿಡು. ಇರು ಬಾ, ಕಾಫಿ ಮಾಡ್ಕೊಂಬರ್ತೀನಿ ಬಾ. ಇವರು ನಮ್ಮ ಯಜಮಾನ್ರು. ಏ, ನಂಗೆ ಗೊತ್ತಿಲ್ವಾ ರಾಮಣ್ಣ? ಏನ್ ರಾಮಣ್ಣ, ನಾನು ಗೊತ್ತಿಲ್ವಾ?
ಗೊತ್ತೇಳ್ರಿ ಸರೋಜಕ್ಕವ್ರೆ, ನೀವು ಗೊತ್ತಿಲ್ದೆ ಏನೋ, ಊರಿಗೆ ಫೇಮಸ್ ನೀವು.
ಏ ಹೇಳಿ ರಾಮಣ್ಣವ್ರೆ, ಏನ್ ಮಾತಾಡ್ತೀರಾ ನೀವು? ನಾನೇ ಫೇಮಸ್ ಆಗಕ್ ನಾನೇ ಹೀರೋಯಿನ್ನ?
ಹೀರೋಯಿನ್ಗಿಂತ ಹೆಚ್ಚು.
ಓ, ಹೊಗಳಿ ಅಟ್ಟಕ್ಕೆ ಏರಿಸ್ತೀರಾ ಅಷ್ಟೇ. ಸರಿ ಸರೋಜಿ, ಒಂದು ನಿಮಿಷ ಇರು, ನಾನು ಹೋಗಿ ಟೀ ತಗೊಂಬರ್ತೀನಿ. ಆ, ರಕ್ಷಿತಾ, ನೀನು ಕುಡಿತೀಯಾ? ಇಲ್ಲ ಅಕ್ಕ, ಬೇಡ, ನಾನು ಸ್ವಲ್ಪ ಡಯಟ್ ಮಾಡ್ತಿದ್ದೀನಿ, ಮುಖದಲ್ಲೆಲ್ಲ ಪಿಂಪಲ್ಸ್ ಆಗ್ತಾ ಇದೆ. ಓ ಹೌದಾ, ಸರಿ ಸರಿ ಆಯ್ತು, ನಾನು ಟೀ ತಗೊಂಬರ್ತೀನಿ ಇರು. ರೀ, ನೀವು ಟೀ ಕುಡಿತೀರಾ?
ಬೇಡ ಕಾವ್ಯ, ಅವಾಗಲೇ ಕೊಟ್ಟಲ್ಲ, ಅವ್ರಿಗೆ ತಂದ್ಕೊಡು ಸಾಕು.
ಹ್ಞೂ ಸರಿ ರೀ, ಆಯ್ತು.
ಅರೆ ರೇ ರೇ ರೇ, ಏನ್ ರಮಣ್ಣವ್ರೆ ಇಷ್ಟೊಂದು ದುಡ್ಡು? ಹಾ, ಏನ್ ಲಾಟ್ರಿ ಗೀಟ್ರಿ ಹೊಡಿತಾ ಹೇಗೆ?
ಅಯ್ಯೋ ಸರೋಜಕ್ಕೋರೆ, ಲಾಟ್ರಿ ಗಿಟ್ಟಿ ಹೊಡೆಯೋದಕ್ಕೆ ನಾನು ಲಾಟ್ರಿ ತಗೊಳ್ಳೋಂಥವನಲ್ಲ. ಅವುಗಳ ಮೇಲೆ ನಂಗೆ ನಂಬಿಕೆನೂ ಇಲ್ಲ. ಅವುಗಳ ಮೇಲೆ ದುಡ್ಡು ಹಾಕಿ ದುಡ್ಡನ್ನೆಲ್ಲ ಕಳ್ಕೊಳ್ಳೋಂಥವನಲ್ಲ ನಾನು. ನಿಮಗೆ ಗೊತ್ತಿಲ್ವಾ?
ಅಯ್ಯೋ ಗೊತ್ತು ರಾಮಣ್ಣವ್ರೆ, ಇಷ್ಟೊಂದು ದುಡ್ಡು ನೋಡ್ಬಿಟ್ನಲ್ಲ, ನನ್ನ ಜೀವಮಾನದಲ್ಲಿ ಇಷ್ಟೊಂದು ದುಡ್ಡು ನೋಡೇ ಇಲ್ಲ. ನನ್ನ ಗಂಡ ನೂರು ರೂಪಾಯಿ ಬಿಚ್ಚಲ್ಲ ಅಂತಾನೆ, ಬರೀ ಕಾಡಿ ಬೇಡಿ ಐವತ್ತು ಎಪ್ಪತ್ತು ಇಸ್ಕೊಬೇಕು ನಾನು. ಅದು ಏನಾದ್ರು ಹಬ್ಬ ಗಿಬ್ಬ ಇದ್ರೆ, ಇಲ್ಲಾಂದ್ರೆ ಬಿಚ್ಚಲ್ಲ ನೋಡಿ. ಆದ್ರೆ ನೀವು ನೋಡಿ ಎಷ್ಟೊಂದು ದುಡ್ಡು ಇಟ್ಕೊಂಡಿದ್ದೀರಾ, ಎಲ್ಲಿಂದ ಬಂತು?
ಎಲ್ಲಿಂದ ಬರುತ್ತೆ ಸರೋಜಕ್ಕೋರೆ? ಏನು ಮೇಲಿಂದ ಉದುರುತ್ತಾ? ಕಷ್ಟಪಟ್ಟು ದುಡ್ದಿರೋ ದುಡ್ಡಿದು. ನಾನು ಕುಂಬಳಕಾಯಿ ಹಾಕಿದ್ನಲ್ಲ ಆರು ತಿಂಗಳು ಮುಂಚೆ, ಚೆನ್ನಾಗಿ ಬಂದಿತ್ತು ಈ ಸತಿ ಕುಂಬಳಕಾಯಿ ದಪ್ಪ ದಪ್ಪಗೆ, ಮಾರ್ಕೆಟಲ್ಲಿ ಚೆನ್ನಾಗಿ ರೇಟ್ ಹೋಯ್ತು. ಅದಕ್ಕೆ ಆ ದುಡ್ಡನ್ನೆಲ್ಲ ಒಂದು ರೂಪಾಯಿನೂ ಖರ್ಚು ಮಾಡ್ದಂಗೆ ಹಾಗೆ ಎತ್ತಿಟ್ಟಿದ್ದೆ. ಈಗ ಇಷ್ಟು ದುಡ್ಡಿದೆ.
ಓಹೋ ಹೋ ಹೋ ಹೋ, ಬಿಡಿ ಬಿಡಿ ಬಿಡಿ, ಅರ್ಧ ಎಕರೆ ಜಮೀನು ಇಟ್ಕೊಂಡು ಇಷ್ಟೊಂದು ದುಡ್ಡು ದುಡಿತೀರಾ ಅಂದರೆ ನಾವು ಏನು ಕೆಲ್ಸಕ್ಕೆ ಬರ್ದೋರಾಗೋದ್ವಿ. ಇರ್ಲಿ ತಗೊಳ್ಳಿ, ನಿಮ್ಮ ಹತ್ರ ಅರ್ಧ ಎಕರೆನಾದರೂ ಇದೆ, ನಮ್ಮ ಹತ್ರ ಕಾಲು ಭಾಗನೂ ಇಲ್ವಲ್ಲ. ಹಾಂ, ಏನಾದರೂ ಬೆಳ್ಕೊಳ್ಳೋಣ ಅಂದರೆ ಹಾಳಾದ ನನ್ನ ಗಂಡ ಏನೂ ಮಾಡಲ್ಲ ಅಂತಾನೆ ಜೀವಮಾನದಲ್ಲಿ. ಹಾಂ, ಒಂದು ಎಕರೆ ಜಮೀನು ತೊಗೊಳಕ್ಕೆ ಏನಾಗಿತ್ತು ಅವನಿಗೆ ದೊಡ್ಡ ರೋಗ? ಆ ಒಂದು ಎಕರೆ ಜಮೀನಲ್ಲಿ ನಾನು ಅದು ಇದು ಆ ತೋಟ ಮಾಡ್ಕೊಂಡು ಒಂದು ಅರ್ಧ ಎಕರೆ ತೋಟ ಮಾಡಿಬಿಟ್ಟು ಇನ್ನೊಂದು ಅರ್ಧ ಎಕರೆಲಿ ತರಕಾರಿ, ಸೊಪ್ಪು ಮತ್ತು ಕಾಳುಗಳು ಇದನ್ನೆಲ್ಲ ಬೆಳ್ಕೊಂಡು ರಾಣಿ ರಾಣಿ ಥರ ಇರ್ತಾ ಇದ್ದೆ ನಾನು. ಏನು ಮಾಡೋಕ್ಕಾಗುತ್ತೆ ಹೇಳಿ, ಅದಕ್ಕೆಲ್ಲ ಯೋಗ ಯೋಗ ಬೇಕು. ರಾಮಣ್ಣ, ಇವಾಗ ಇಷ್ಟೊಂದು ದುಡ್ಡಿದೆಯಲ್ಲ, ಏನು ಮಾಡ್ಬೇಕಂತಿದ್ದೀರಾ?
ಅದೇ ಸರೋಜಕ್ಕ, ಏನು ಮಾಡೋಣ ಅಂತಾನೆ ಯೋಚನೆ ಮಾಡ್ತಾ ಇದ್ದೀನಿ. ಮನೆ ಸ್ವಲ್ಪ ಹಳೇದಾಗಿದೆ, ಇದನ್ನೇ ಸ್ವಲ್ಪ ರೆಡಿ ಮಾಡಿಸ್ಲಾ ಅಂತ.
ಅಯ್ಯೋ ದೇವ್ರೇ, ಆ ಈ ಹಳೆ ಮನೆಗೆ ಟ್ಯಾಪೆ ಹಾಕೊಂಡು ಯಾಕಿರ್ತೀರಾ? ಯಾವುದಾದ್ರೂ ಒಂದು ಹೊಸ ಮನೆನ ಕಟ್ಟಿರೋ ಮನೆನ ತಗೊಂಬಿಡಿ. ಇಲ್ಲಿ ನಮ್ಮೂರಿಂದ ಒಂದು ಸ್ವಲ್ಪ ಮುಂದಕ್ಕೆ ಅಲ್ಲಿ ಹೊಸ್ದಾಗಿ ಮನೆ ಕಟ್ಟೋರಂತೆ, ಮಸ್ತ್ ಮನೆ, ಅದು ನಿಮಗೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಆ, ಎಷ್ಟು ದುಡ್ಡು ಅಂದರೆ ಒಂದು ಐದಾರು ಲಕ್ಷ ರೂಪಾಯಿ ಆಗ್ಬೋದೇನೋ ನೋಡಿ. ಅಲ್ಲೋದ್ರೆ ನಮ್ಮ ಮನೆಗೆ ಹತ್ರ, ನಿಮ್ಮನೆ ನಮ್ಮ ಮನೆಗಿಂತ ಎಷ್ಟು ದೂರ ಇದೆ, ಬರ್ಬೇಕಾದ್ರೆ ಒಂದು ಕಿಲೋಮೀಟ್ರ್ ನಡ್ಕೊಂಬರ್ಬೇಕು. ಅದ್ರ ಬದಲು ಅಲ್ಲೇ ಅಲ್ಲೇ ಮನೆ ತಗೊಂಬಿಟ್ರೆ ನನಗೂ ಹತ್ರ, ಅವಾಗವಾಗ ನೀವು ಬರ್ಬೋದು, ನಾನು ಬರ್ಬೋದು.
ಅಯ್ಯೋ ಸರೋಜಕ್ಕೋರೆ, ನನ್ನ ಹತ್ರ ಐದಾರು ಲಕ್ಷ ಎಲ್ಲ ಇಲ್ಲ, ಅಷ್ಟೊಂದೆಲ್ಲ ದುಡ್ಡಿಲ್ಲ ನನ್ನ ಹತ್ರ. ಅದಕ್ಕೆ ಈ ಮನೆನೇ ಸ್ವಲ್ಪ ತ್ಯಾಪೆ ಹಾಕೋದು ಬೇಡ ಅನಿಸ್ತಾ ಇದೆ, ನೋಡೋಕೆ ಅಷ್ಟು ಚೆನ್ನಾಗಿರಲ್ಲ. ಒಂದು ಒಂದು ಮೂರು ತಿಂಗಳು ನಾನು ಮತ್ತು ನನ್ನ ಹೆಂಡತಿ ಇಲ್ಲೇ ಬಾಡಿಗೆ ಮನೇಲಿ ಇದ್ಬಿಟ್ಟು ಈ ಮನೇನ ಫುಲ್ಲು ತೆಗೆಸ್ಬಿಟ್ಟು ನಾನು ಹೊಸದಾಗಿ ನಮಗೆ ಹೆಂಗೆ ಬೇಕೋ ಹಂಗೆ ಕಟ್ಕೊಳ್ಳೋಣ ಅಂತ ಇದ್ದೀನಿ. ಏನಂತೀರಾ?
ಏನು ಈ ಮನೆನಾ? ಏನೋ ಐಡಿಯಾ ಏನೋ ಚೆನ್ನಾಗಿದೆ, ಆದರೆ ನಿಮ್ಮ ಮನೆ ನಮ್ಮ ಮನೆಗಿಂತ ಸ್ವಲ್ಪ ದೂರ, ಏನು ಮಾಡೋದು?
ಈ ರಜಕ್ಕವ್ರೆ, ನಿಮ್ಮ ಮನೆಗೂ ನಮ್ಮ ಮನೆಗೂ ದೂರ ಅಂತ ಅಂದ್ಬಿಟ್ಟು ನಾವು ಐದಾರು ಲಕ್ಷ ರೂಪಾಯಿ ಎಲ್ಲಿಂದ ತೊಗೊಂಬರೋದು ಹೇಳಿ? ಇವಾಗ ನಾನು ಈ ಥರ ಯೋಚನೆ ಮಾಡಿದ್ದೀನಿ. ನನ್ನ ತಂಗಿದು ಇದೇ ಆಸೆ ಆಗಿತ್ತು, ಆ, ನಮ್ಮಣ್ಣ ಒಂದು ಒಳ್ಳೆ ಮನೇಲಿ ಇರಬೇಕು ಅಂತ. ನನಗೂ ಇದಕ್ಕೋ ಇದೇ ಅನ್ನಿಸ್ತಾ ಇದೆ. ನೀವು ಹೇಳ್ದಂಗೆ ತ್ಯಾಪೆ ಗಿಪ್ಪೆ ಹಾಕ್ಕೊಂಡೆಲ್ಲ ಇರೋದು ಬೇಡ. ಹಳೆ ಮನೆ ಎಷ್ಟು ದಿನ ಇರೋ, ಎಷ್ಟು ವರ್ಷ ಇರುತ್ತೋ ಇಲ್ಲ ಎಷ್ಟು ದಿನಗಳಿರುತ್ತೋ ಹೇಳೋಕ್ಕಾಗೋದಿಲ್ಲ. ಈಗ ಮಳೆಗಾಲ ಬೇರೆ. ಅದಕ್ಕೆ ನಾನು ಸ್ವಲ್ಪ ಮೇಸ್ತ್ರಿ ಹತ್ರ ಮಾತಾಡ್ಬಿಟ್ಟು ಮನೆ ಇಡಿಸ್ಬಿಡೋಣ ಅಂತ ಇದ್ದೀನಿ.
ಹ್ಮ್ ಏನು ಮಾಡ್ತೀರಾ ಮಾಡಿ, ನಮ್ಮ ಮಾತಂತೂ ನೀವೆಲ್ಲಿ ಕೇಳ್ತೀರಾ? ಕಟ್ಕೊಂಡಿರೋ ಗಂಡನೇ ನನ್ನ ಮಾತು ಕೇಳಲ್ಲ, ಇನ್ನು ನಾನು ನಿಮಗೆ ಹೇಳೋಕ್ಕಾಗುತ್ತಾ?
ಹೋಗಲಿ ಬಿಡಿ, ಇಷ್ಟು ದೂರ ಬಂದಿದ್ದೇನು?
ಅದು ಏನಿಲ್ಲ, ಈ ತಿಂಗಳದು ಚೀಟಿ ದುಡ್ಡು ಒಂದು ಇನ್ನೂರು ರೂಪಾಯಿ ನನಗೆ ನನಗೆ ಬೇಕಿತ್ತು. ಯಾಕಂದರೆ ನಾನು ಚೀಟಿ ಕಟ್ತಿದ್ದೀನಲ್ಲ, ಈ ನನ್ನ ಗಂಡ ನನಗೆ ಕೊಡ್ತಾನೆ ಇಲ್ಲ. ನೀನಲ್ವಾ ಚೀಟಿ ಹಾಕಿರೋದು, ನೀನು ಹೆಂಗಾನ ಅಡ್ಜಸ್ಟ್ ಮಾಡ್ಕೋ ಅಂತಾನೆ. ಅದಕ್ಕೆ ಇದೊಂದು ತಿಂಗಳು ಸಾಲ ಅಂತ ಒಂದು ಇನ್ನೂರು ರೂಪಾಯಿ ಕೊಟ್ಟರೆ ನಾನು ಈ ತಿಂಗಳು ಚೀಟಿ ಕಟ್ಕೋತೀನಿ, ಮುಂದಿನ ತಿಂಗಳಿಂದ ನನ್ನ ಚೀಟಿ ನಾನು ಕಟ್ಕೋತೀನಿ. ಇದು ನಿಮ್ಮ ಹತ್ರ ಇಸ್ಕೊಂಡಿರೋ ದುಡ್ಡನ್ನ ಒಂದು ಐವತ್ತೈವತ್ತು ರೂಪಾಯಿನೇ ಕೊಟ್ಕೊಂಡು ಬರ್ತೀನಿ. ಏನಂತೀರಾ?
ಏನೋ ಇನ್ನೂರು ರೂಪಾಯಿ ಬೇಕಾ?
ಹೌದು ರಾಮಣ್ಣವರೇ, ಇನ್ನೂರು ರೂಪಾಯಿ ಅಷ್ಟೇನೆ. ನಾವೇ ನಿಮ್ಮಷ್ಟು ದುಡಿತೀವ? ಕೂಲಿ ಮಾಡ್ಕೊಂಡು ತಿನ್ನೋರು, ನಮ್ಮ ಹತ್ರ ಇಷ್ಟೊಂದೆಲ್ಲ ದುಡ್ಡು ಎಲ್ಲಿಂದ ಬರಬೇಕು? ಅದಕ್ಕೆ ಸಾಲ ಕೇಳೋಣ ಅಂತ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ. ಬರೀ ಕೈಲಿ ಕಳಿಸ್ಬಿಡಿ. ಕಾವ್ಯಕ್ಕ ಒಂಚೂರು ಹೇಳು ರೀ, ಹೋಗ್ಲಿ ಕೊಡ್ರಿ. ತಗೋ ಸರೋಜಿ, ಪಾಪ ಅಲ್ಲಿಂದ ಬಂದಿದ್ದಾಳೆ, ಇನ್ನೂರು ರೂಪಾಯಿ ಅಂತೆ ಕೊಡಿ, ಮುಂದಿನ ತಿಂಗಳು ಕೊಡ್ತೀನಿ ಅಂತ ಹೇಳ್ತಿದ್ದಾಳಲ್ಲ.
ಅಲ್ಲ ಕಾವ್ಯ, ಕೊಡಕ್ಕೇನಿಲ್ಲ, ರಾಜುಗೆ ಹೇಳ್ಬೇಕಿತ್ತು ಒಂದು ಮಾತು.
ಅಯ್ಯೋ ರಾಮಣ್ಣ, ಅವನಿಗೇನು ಹೇಳ್ತೀರಾ? ಅಯ್ಯೋ ಅವನೊಬ್ಬ ಗಂಡ ಅಲ್ಲ, ಎಲ್ಲರ ಮನೇಲಿ ಅವ್ರವ್ರ ಹೆಂಡತಿಗೆ ತಗೊಳಮ್ಮ ನಿನಗೆ ಸ್ವಲ್ಪ ಇಟ್ಕೋ ಖರ್ಚಿಗೆ ಏನಾದ್ರು ತಗೋ ಅಂತ ಕೊಡ್ತಾರೆ. ಅವನು ನೂರು ರೂಪಾಯಿನೂ ಬಿಚ್ಚಲ್ಲ. ಹಾಂ, ನಮಗೆ ನಾಸೆಗಳಿರೋದಿಲ್ವಾ? ಅಯ್ಯಯ್ಯೋ, ನಾನು ತವ್ರ ಮನೇಲಿ ಹೆಂಗಿದ್ದೆ ನಾನು, ಇಲ್ಲಿ ಬಂದು ಫುಲ್ಲು ಪಾಪಾರಾಗ್ಬಿಟ್ಟಿದ್ದೀನಿ. ಒಂದು ಜೊತೆ ಸೀರೆ ತಗೊಳ್ಳೋದಕ್ಕೂ ದುಡ್ಡಿಲ್ವಲ್ಲಪ್ಪ ಅಂತ ಯೋಚನೆ ಮಾಡ್ಕೊಂಡು ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಬೇಕು. ಅಕ್ಕಪಕ್ಕದವರೆಲ್ಲ ಹಬ್ಬಕ್ಕೆ ಹೊಸ ಬಟ್ಟೆ ಹೊಸ ಸೀರೆ ಹಾಕೊಂಡು ಮೆರಿತಾ ಇರ್ತಾರೆ. ಆದರೆ ನಾನು ನನ್ನ ಗಂಡ ಕಾಸು ಕೊಡ್ಲಿಲ್ವಲ್ಲಪ್ಪ, ನನ್ನ ಗಂಡ ಏನು ಕೊಡಿಸ್ಲಿಲ್ವಲ್ಲಪ್ಪ ಅಂತ ಅವ್ರಿವ್ರನ್ನ ನೋಡ್ಕೊಂಡು ಕೂತ್ಕೊಂಡಿರ್ಬೇಕು. ಅದಕ್ಕೇನೆ ಈ ಚೀಟಿ ಹಾಕಿರೋದು. ನಾನು ಕೊಡ್ತೀನಿ ಕೊಡೋಣ, ಅದೇನು ನಂಬಿಕೆ ಅಲ್ವಾ ನನ್ನ ಮೇಲೆ?
ಆ ಸರೋಜಕ್ಕವ್ರೆ, ಹಂಗಲ್ಲ, ನಂಬಿಕೆ ಪ್ರಶ್ನೆ ಅಲ್ಲ. ಇನ್ನೂರು ರೂಪಾಯಿ ಏನು ನಂಬಿಕೆ ಹೇಳಿ?
ರೀ ಕೊಡ್ರಿ, ಇಷ್ಟೊಂದೆಲ್ಲ ಯಾಕೆ ಮಾತು, ಕೊಟ್ಬಿಡಿ. ಒಂದೇ ಊರವ್ರ ಅಂದಮೇಲೆ ಕೆಲವು ಸತಿ ಕಷ್ಟ ಸುಖಕ್ಕೆ ಆಗಬೇಕಾಗುತ್ತೆ. ಅವಳು ಏನೋ ಮಾಡ್ಬೇಕಂತ ಇದ್ದಾಳೆ, ಕೊಡಿ, ತಪ್ಪೇನೋ?
ಹ್ಞೂ ಸರಿ ಕಾವ್ಯ, ಆಯ್ತು ಕೊಡ್ತೀನಿ ಬಿಡು.
ಸರೋಜಿ, ಬೇಜಾರು ಮಾಡ್ಕೋಬೇಡ ಅವ್ರು ಹಿಂಗಂದ್ರು ಅಂತ. ಆಮೇಲೆ ನಾಳೆ ದಿನ ನಿನ್ನ ಗಂಡಂಗೆ ಗೊತ್ತಾಗಿ ನಿನ್ನ ಗಂಡ ಬಂದಿಲ್ಲಿ ಜಗಳ ಮಾಡೋದು ಯಾಕೆ ಕೊಟ್ರಿ ಅಂತ ಇದೆಲ್ಲ ಯೋಚನೆ ಮಾಡ್ಬೇಕಾಗತ್ತಲ್ವಾ? ಏನೋ ಅವನ ಅವನ ಬಂದು ಜಗಳ ಮಾಡೋದು? ಏ ಹೇಳಕ್ಕ ನೀನು, ಅವನಿಗೆ ಅಷ್ಟೊಂದು ಧೈರ್ಯ ಎಲ್ಲಿದೆ? ಬರೀ ನನಗೆ ಪೂಸಿ ಪೂಸಿ ಹೊಡೆಯೋದೇ ಅವನ ಕೆಲಸ, ಒಂದು ಸ್ವಲ್ಪನೂ ಲಾಯಕ್ಕಿಲ್ಲ ಅವನು. ನನಗಂತೂ ಎಣಿಗೆ ಎಣಿಗೆ ಸಾಕಾಗೋಗಿದೆ. ಹ್ಞೂ ಹೋಗ್ಲಿ ಬಿಡು. ರಕ್ಷಿತಾ, ಯಾಕೆ ಅವಾಗಲಿಂದ ನೋಡ್ತಿದ್ದೀನಿ ಏನೋ ಮಾತಾಡ್ತಿಲ್ಲ, ಸಪ್ಪಕ್ಕಿದ್ಯಾ? ಕಣ್ಣಲ್ಲಿ ಬೇರೆ ನೀರು ತುಂಬಿಕೊಂಡಿದ್ಯಲ್ಲೇ?
ಅದು ಏನಿಲ್ಲ ಅಕ್ಕ, ಬರ್ತಾ ಕಣ್ಣಿಗೆ ಸ್ವಲ್ಪ ಧೂಳು ಬಿದ್ಬಿಡ್ತು. ಹಾ ಬೀಳ್ತದೆ ಬೀಳ್ತದೆ, ಎರಡು ಕಣ್ಣಿಗೂ ಬಿತ್ತ ಒಂದ್ ಕಣ್ಣಿಗೆ ಬಿತ್ತ? ಅದೇ ಆ ನದಿ ಹತ್ರ ನಿಂತಿದ್ದಲ್ಲ ಆಗ. ಏನ್ ಸರೋಜಿ ಅವಾಗ್ಲಿಂದ ಅವಳಿಗೆ ಒಂಥರ ಮಾತಾಡ್ಸ್ತಿದ್ಯಲ್ಲ, ನದಿ ಹತ್ರ ನದಿ ಹತ್ರ ಏನಾಯ್ತು ಅಂತದ್ದು, ಏನಾಯ್ತು ಹೇಳಿ? ಏನು ಇಷ್ಟೊಂದೆಲ್ಲ ಆಯ್ತಾ? ಅಲ್ಲ ರಕ್ಷಿತಾ, ನಿಮ್ಮಮ್ಮ ಮೊದಲೇ ಯಾವಾಗ ನೋಡು ಜಗಳ ಮಾಡ್ತಿರ್ತಾರೆ, ಬೈತಿರ್ತಾರೆ ನಿನಗೆ. ಇದೆಲ್ಲ ಗೊತ್ತಾದ್ರೆ ಸುಮ್ಮನೆ ಇರ್ತಾರಾ? ಅದೇ ಕಾವ್ಯಕ ನಾನು ಬಡ್ಕೊಂತಿರೋದು, ಅವ್ರ ಅಮ್ಮಂಗೆ ಗೊತ್ತಾದ್ರೆ ಏನಿಲ್ಲ, ಕೈಯೋ ಕಾಲ ಮುರಿದು ಬಿಡ್ತಾರ ಅವಳ್ದು. ಹೋಗಿ ಹೋಗಿ ಲವ್ ಅಂತ ಹೋಗಿದ್ದಾಳೆ. ಅದು ಅಲ್ಲದೆ ಆ ಹುಡುಗ ಮನೆಗೆ ಬಂದು ಮಾತಾಡ್ತೀನಿ ಅಂತ ಬೇರೆ ಹೇಳಿದಾನಂತೆ. ಅಯ್ಯೋ ದೇವ್ರೇ. ಅಲ್ಲ ರಕ್ಷಿತಾ, ಯಾವ ಹುಡುಗ ಅದು? ಅದು ಕಾವ್ಯಕ ಚಂದ್ರು ಅಂತ, ಲಿಂಗಾಯತ ಹುಡುಗ. ಅಯ್ಯೋ ದೇವ್ರೇ, ಲಿಂಗಾಯತ ಹುಡುಗನ? ಅಲ್ಲ ರಕ್ಷಿತಾ, ನಾವು ನೋಡಿದ್ರೆ ಚಿಕನ್ ಮಟನ್ ತಿಂತೀವಿ, ಅವ್ರು ನೋಡಿದ್ರೆ ಏನು ತಿನ್ನಲ್ಲ, ಎಲ್ಲಿಂದ ಎಲ್ಲಿಗೆ? ಅವ್ರ ಮನೇಲಿ ನಿನ್ನ ಮದುವೆ ಮಾಡ್ಕೋತಾರೆ ಅನ್ಕೊಂಡಿದ್ಯಾ? ಇಲ್ಲ ಅಕ್ಕ, ಅವ್ರು ಒಪ್ಪಿಸ್ತೀನಿ ಅಂತ ಹೇಳಿದ್ದಾರೆ. ಅಯ್ಯೋ, ಅವ್ರು ಹೇಳಿದ ತಕ್ಷಣ ಒಪ್ಕೊಂಡ್ಬಿಡ್ತಾರಾ? ಸುಮ್ಮನೆ ಹಾಗೆ ಹೇಳ್ತಾರೆ ಅಷ್ಟೇ ಅವರು. ನನಗನ್ಸೋ ಪ್ರಕಾರ ಏನು ಮಾಡ್ತೀನಿ ನೋಡಮ್ಮ. ಇಲ್ಲ ಅಕ್ಕ, ಅವ್ರು ತುಂಬ ಒಳ್ಳೆಯವರು, ಅಪ್ಪನ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಹೌದಾ? ಸರಿ, ಒಳ್ಳೆಯವರು ಅಂತ ಹೇಳ್ತಿದ್ಯಾ, ನೋಡೋಣ ಅವ್ರು ಬಂದು ಮಾತಾಡಲಿ ಅವ್ರ ಹತ್ರ. ದೊಡ್ಡೋರು ಏನು ತಗೋತಾರೆ ನಿರ್ಧಾರ ಅದೇನೆ, ನಮ್ದೇನಿಲ್ಲ.
ಅಲ್ಲ ರಕ್ಷಿತಾ, ಅಲ್ಲ ಯಾವ ಹುಡುಗ ಏನು ಗೊತ್ತಿಲ್ಲ, ಅದು ಹೆಂಗೆ ಇಷ್ಟಪಟ್ಬಿಟ್ಟೆ ನೀನು?
ಇಲ್ಲ ಮಾವ, ಪ್ರತಿದಿನ ನೀರು ಹಿಡಿಯಕ್ಕೆ ಹೋದಾಗ ಅವ್ರು ಅಲ್ಲಿಗೆ ಬರ್ತಾ ಇದ್ರು, ಅವಾಗ ನೋಡ್ತಿದ್ದೆ. ಆಮೇಲೆ ಅವರೇ ನೋಡ್ತಾ ಇದ್ರು. ಇವತ್ತು ಬಂದು ಪ್ರಪೋಸ್ ಮಾಡಿದ್ರು, ನನಗೂ ಇಷ್ಟ ಆಯಿತು ಮಾವ, ಅದಕ್ಕೆ ಒಪ್ಕೊಂಡೆ. ಅವರು ಅಪ್ಪನ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದಾರೆ, ನಾನು ಅವರನ್ನೇ ಮದುವೆ ಮಾಡ್ಕೋತೀನಿ.
ಹ್ಞೂ, ನೀನೇ ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ಮೇಲೆ ನಾವೇನು ಹೇಳೋಕ್ಕಾಗುತ್ತೆ? ಸರಿ, ಬಂದು ಮಾಮನ ಹತ್ರ ಮಾತಾಡಲಿ, ನೋಡೋಣ ಆಮೇಲೆ. ಅಲ್ಲಿವರೆಗೂ ಆ ಹುಡುಗನ ಹತ್ರ ಮಾತಾಡೋದು ಹೆಚ್ಚು, ಅಲ್ಲಿ ಇಲ್ಲಿ ಭೇಟಿ ಮಾಡೋದು ಇದೆಲ್ಲ ಮಾಡೋಕ್ಕೆ ಹೋಗ್ಬಿಡ.
ಹ್ಞೂ ಸರಿ ಮಾವ. ಹ್ಞೂ, ಅಲ್ಲಿ ಇಲ್ಲಿ ಸಿಗ್ತಾ ಅನ್ಬಿಟ್ಟು ಕಿಸ್ಕೊಂಡು ನಿಂತ್ಕೊಳ್ಳೋದು, ಅಲ್ಗಿಂಚ್ಕೊಂಡು ಮಾಡಿಗಿಡಿ. ಆಮೇಲೆ ಊರವ್ರು ಯಾರು ನೋಡಿದ್ರೆ ಊರು ತುಂಬ ಟಾಮ್ ಟಾಮ್ ಮಾಡ್ತಾರೆ. ಆಮೇಲೆ ಏನಿಲ್ಲ ನಿಮ್ಮಮ್ಮ, ಗೊತ್ತಲ್ಲ? ಹ್ಞೂ ಸರೋಜಕ್ಕ ಆಯಿತು. ಹ್ಞೂ ಹ್ಞೂ ನಡಿ ಮನೆ ಹತ್ರಕ್ಕೆ, ನೀರು ತಗೊಂಡು ನೆಟ್ಟು ಮನೆಗೆ ಹೋಗು. ಹ್ಞೂ ಸರಿ ಸರಿ ಕಾವ್ಯಕ್ಕ, ನಾನು ಬರ್ತೀನಿ. ಸರಿ ರಕ್ಷಿತಾ, ಆಯ್ತು. ಸರಿ ಕಾವ್ಯಕ್ಕ, ನಾನು ಹೊರಡ್ತೀನಿ. ಕಾಸು ಕೊಟ್ರೆ ಈಗ ಹೊರಟೆ ಮನೆಗೆ. ಮನೆ ತುಂಬ ಕೆಲಸ ಐತೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಹತ್ರ ಬಂತು, ಮನೆ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಸರಿ ಸರಿ ಇರು. ರೀ ಕೊಡ್ರಿ.
ತಗೋ ಕಾವ್ಯ.
ತಗೋ ಸರೋಜಿ. <laughs> ಸರಿನಕ್ಕ, ನಾನು ಬರ್ತೀನಿ. ಆಮೇಲೆ ಮುಂದಿನ ತಿಂಗಳು ಚೀಟಿಗೆ ಬಂದ್ಬಿಡು. ಸರಿ ಸರಿ ಆಯ್ತು.